ನೋಟಿಸ್ಗಳನ್ನ ಕೊಡ್ತಾ ಇದ್ದಾರೆ. ಮತ್ತೆ ಮನೆ ಹತ್ರ ತೆರಳ್ತಾರೆ, ನಾನಾ ಒಂದು ಹಿಂಸೆಯನ್ನ ಕೊಡ್ತಾ ಇದ್ದಾರೆ. ಗಳನ್ನು ಕೊಟ್ಟು ನೋಟಿಸ್ಗಳನ್ನು ಕೊಟ್ಟು ಮನೆ ಹತ್ರ ಹೋಗಿ ಜಪ್ತಿ ಮಾಡ್ತೀವಿ, ಹರಾಜಾಕ್ತೀವಿ.
ಪಾವಗಡ ತಾಲೂಕಿನ ಕೆಜಿಬಿ ಬ್ಯಾಂಕ್ಗಳಲ್ಲಿ ಸಾಲ ಪಡೆದುಕೊಂಡಂತ ರೈತರಿಗೆ ಭಾರೀ ಕಿರುಕುಳ ನೀಡಲಾಗ್ತಾ ಇದೆ ಎಂದು ಆರೋಪಿಸಿ ರೈತ ಸಂಘದ ಅಧ್ಯಕ್ಷ ನರಸಿಂಹರೆಡ್ಡಿ ಅವರು ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪಾವಗಡ ತಹಶೀಲ್ದಾರ್ ವರದರಾಜು ಅವರಿಗೆ ಮನವಿ ಸಲ್ಲಿಸಿದ ಅವರು, ಬ್ಯಾಂಕಿನವರು ಸಾಲ ಕಟ್ಟುವಂತೆ ಹಗಲು ರಾತ್ರಿ ಎನ್ನದೇ ರೈತರ ಮನೆಗಳಿಗೆ ತೆರಳಿ ಕಿರುಕುಳ ನೀಡುತ್ತಾ ಇದ್ದು, ಮಹಿಳಾ ರೈತರಿಗೆ ಅನಾಧಾರದಿಂದ ವರ್ತಿಸ್ತಾ ಇದ್ದಾರೆ ಅಂತ ದೂರಿದ್ದಾರೆ. ನೋಟಿಸ್ ಕೊಟ್ಟು ನ್ಯಾಯಾಲಯದಲ್ಲಿ ದಾವೆ ಹೂಡಿ ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆ, ಇದು ಖಂಡನೀಯ ಎಂದು ಅವರು ಹೇಳಿದ್ದಾರೆ. ಈ ಸಂಬಂಧ ಸಾಲ ನೋಟಿಸ್ ದಾವೆಯನ್ನ ಹಿಂಪಡೆಯಬೇಕು ಮತ್ತು ರೈತರ ಮೇಲೆ ನಡೀತಾ ಇರುವ ಕಿರುಕುಳ ತಕ್ಷಣ ನಿಲ್ಲಬೇಕು ಎಂದು ರೈತ ಸಂಘದ ಮುಖಂಡರುಗಳು ತಹಶೀಲ್ದಾರ್ ಅವರನ್ನ ಒತ್ತಾಯ ಮಾಡಿದ್ದಾರೆ.
ಟೌನ್ನ ಗ್ರಾಮೀಣ ಬ್ಯಾಂಕು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಅವರು ಅವ್ರಿಗೆ ಭಾಷೆ ಗೊತ್ತಿಲ್ಲ, ಸಂಸ್ಕೃತಿ ಗೊತ್ತಿಲ್ಲ, ರೈತರಿಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ, ನಮ್ಮ ರೈತ ಮಹಿಳೆಯರಿಗೆ ಮಾತಾಡಿಸೋ ಪದ್ಧತಿ ಗೊತ್ತಿಲ್ಲ, ನಮ್ಮ ರೈತ ಮಹಿಳೆಯರನ್ನ ಯಾವ ರೀತಿ ಗೌರವಿಸೋದು, ಕುಂಡ್ರಿಸೋದು, ವಸೂಲಿ ಯಾವ ರೀತಿ ಮಾಡಬೇಕು ಅನ್ನೋ ಪದ್ಧತಿ ಅವರು ಗ್ರಾಮೀಣ ಬ್ಯಾಂಕಲ್ಲಿ ಅವರಿಗೆ ಟ್ರೈನಿಂಗ್ ಕೊಟ್ಟಿಲ್ಲ ಅಂತ ಸ ನನಗೆ ಈಗಲೇ ಅರ್ಥ ಆಗ್ತಾ ಇದೆ. ನಾವು ಹಲವಾರು ಸಂದರ್ಭದಲ್ಲಿ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಹತ್ರ ನಾವು ಮಾತಾಡಿದ್ದೀವಿ. ಒತ್ತಡ ಜಾಸ್ತಿ ಮಾಡ್ತಾ ಇದ್ದಾರಾ, ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿನಲ್ಲಿ ಹಿಂಸೆ ಕೊಡ್ತಾ ಇದ್ದಾರಾ, ನೋಟಿಸ್ಗಳು ಕೊಡ್ತಾ ಇದ್ದೀರಾ, ಕೋರ್ಟ್ ಸುತ್ತು ಅಲಿಸ್ತಾ ಇದ್ದೀರಾ, ನೀವು ಇದೇ ರೀತಿ ನೀವು ಕಂಟಿನ್ಯೂ ಮಾಡೋದಾದ್ರೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋದಾಗುತ್ತೆ ಮತ್ತು ಸರ್ಕಾರದ ಗಮನಕ್ಕೆ ತರಬೇಕಾಗುತ್ತೆ ಅಂತ ನಾವು ನೂರಾರು ಸತಿ ಗಮನ ಹರಿಸಿದ್ರು ಕೂಡ ಇವತ್ತಿನವರೆಗೂ ಯಾವುದೇ ಕ್ರಮ ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಬ್ಯಾಂಕ್ ಅಧಿಕಾರಿಗಳು ಕ್ರಮ ತಗೊಂಡಿಲ್ಲ. ಆದ್ರೆ ಪಾವಗಡ ತಾಲೂಕಿನ ರೈತರು ಬೇಸತ್ತು ಬಿಟ್ಟಿದ್ದಾರೆ. ಗ್ರಾಮೀಣ ಬ್ಯಾಂಕ್ ಅಲ್ಲಿ ಸಾಲ ತಗೊಳ್ತಕ್ಕಂಥ ಪ್ರತಿಯೊಬ್ಬ ಗ್ರಾಹಕರು, ಗ್ರಾಮೀಣ ಬ್ಯಾಂಕ್ ಅಲ್ಲಿ ಬೆಳೆ ಸಾಲ ಪಡೆದಿರ್ತಕ್ಕಂಥ ಪ್ರತಿಯೊಬ್ಬ ರೈತರು ಕೂಡ ನೋಟಿಸ್ಗಳು ಹೋಗಿ ಕೋರ್ಟ್ ಅಲ್ಲಿ ಕೋರ್ಟ್ ನೋಟಿಸು ಬಹಳ ತಲೆನೋವು ಪಡ್ತಾ ಇದ್ದಾರೆ. ಆದ್ರಿಂದ ನಾವು ತಹಶೀಲ್ದಾರ್ ಸಾಹೇಬ್ರ ಹತ್ರ ಇಷ್ಟೇ ಹೇಳೋದು, ಈ ಕೂಡಲೇ ಅವರ ಜಿಲ್ಲಾ ಮಟ್ಟದ ಮತ್ತು ತಾವು ಮ್ಯಾನೇಜರ್ ಗ್ರಾಮೀಣ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ಗಳನ್ನ ಕರೆಸಿ ಮತ್ತೆ ಕರ್ನಾಟಕ ಬ್ಯಾಂಕ್ ಮ್ಯಾನೇಜರ್ನ ಕರೆಸಿ ನೀವು ರೈತರೊಂದಿಗೆ ಸಮಾಲೋಚನೆ ಮಾಡಿಸಿ ಅವ್ರನ್ನ ಈ ಕೂಡಲೇ ವಸೂಲಿಯನ್ನ ನಿಲ್ಲಿಸಬೇಕು, ವಸೂಲಿಯನ್ನ ನಿಲ್ಲಿಸಬೇಕು.
ಬೆಳೆ ಕೈಕೊಟ್ರೆ ರೈತರು ಸಾಲ ತೀರಿಸೋದು ಹೇಗೆ? ಈ ಪ್ರಶ್ನೆ ಜನಸಾಮಾನ್ಯರಲ್ಲಿಯೂ ಉದ್ಭವಿಸಿದೆ. ಬ್ಯಾಂಕ್ ಅಧಿಕಾರಿಗಳು ಕಠಿಣ ಕ್ರಮಕ್ಕೆ ಬದಲು ರೈತರ ತೊಂದರೆಗಳನ್ನು ಆಲಿಸಿ ಸ್ಪಂದಿಸಬೇಕು ಎಂಬುದು ಸಾರ್ವಜನಿಕರ ಒತ್ತಾಯ. ಈ ಸಂದರ್ಭದಲ್ಲಿ ಹನುಮಂತರೆಡ್ಡಿ, ನಾಗರಾಜು, ಹೀರ್ಖ್ಯಾತಪ್ಪ, ಶ್ರೀನಿವಾಸ ರೆಡ್ಡಿ, ಸುಬ್ಬಣ್ಣ, ಗೋವಿಂದಪ್ಪ, ತಿಪ್ಪೇಸ್ವಾಮಿ, ಅಂಜಿನಪ್ಪ ಸೇರಿದಂತೆ ಅನೇಕ ರೈತ ಮುಖಂಡರುಗಳು ಉಪಸ್ಥಿತರಿದ್ದರು.